ನಮಸ್ಕಾರ, welcome to Yo T V Kannada. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಅತಿ ಬ್ಯುಸಿಯಾಗಿರುವ ಏರಿಯಾ ಅಂದ್ರೆ ಅದು ಏರ್ಪೋರ್ಟ್. ದಿನಕ್ಕೆ ಸಾವಿರಾರು ಜನರು ಓಡಾಡುವ ಈ ಪ್ರದೇಶದಲ್ಲಿ ಖಾಸಗಿ ಟ್ಯಾಕ್ಸಿಗೆ ಡಿಮ್ಯಾಂಡ್ ಬಗ್ಗೆ ಹೇಳೋ ಹಾಗೆ ಇಲ್ಲ. ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತಲುಪಲು ಕೆಲವೊಮ್ಮೆ ಬಸ್ ಬಿಟ್ಟು ಟ್ಯಾಕ್ಸಿ ಮೊರೆ ಹೋಗ್ತೇವೆ. ಇಲ್ಲಿ ಗಂಭೀರ ವಿಷಯ ಏನಂದ್ರೆ, ದೂರದ ಊರಿಗೆ ತಲುಪುವ ಸುಮಾರು ಅರ್ಧದಷ್ಟು ಖರ್ಚು ಹಣವನ್ನ ಈ ಟ್ಯಾಕ್ಸಿಗೆ ಕೊಡಬೇಕು. ಈ ಬೆಲೆ ಏರ್ಪೋರ್ಟ್ ಪ್ರಯಾಣಿಕರಿಗೆ ಆಘಾತವನ್ನ ಉಂಟು ಮಾಡಿತ್ತು. ಆದ್ರೆ ಈಗ ರಾಜ್ಯ ಸರ್ಕಾರದ ಅಪ್ಪಣೆಯಂತೆ ಈ ರೇಟ್ ಬದಲಾಗಿದೆ. ಹಕ್ಕಿಯಂತೆ ಹಾರಾಡಿ ಪ್ರಯಾಣ ಬೆಳೆಸಲು ಮುಂದಾಗಿರುವ ಪ್ರಯಾಣಿಕರಿಗೆ ಸಿಹಿ ಸುದ್ದಿ ಇದಾಗಿದೆ. ಏನಿದು ವರದಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವುದಕ್ಕೆ ಬಸ್ಗಳು ಕೂಡ ಇವೆ. ಆದ್ರೆ ಕೆಲವು ಕಾರಣಾಂತರಗಳಿಂದ ಟ್ಯಾಕ್ಸಿ ಅವಶ್ಯಕತೆ ಇರುತ್ತದೆ. ಈ ಟ್ಯಾಕ್ಸಿಗಳಿಗೆ ನೀವು ಇನ್ಮುಂದೆ ತುಂಬಾ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಈ ಸಮಸ್ಯೆಯನ್ನ ತಪ್ಪಿಸಲು ಇದೀಗ ಖಾಸಗಿ ಸಂಸ್ಥೆಯೊಂದು ಮುಂದೆ ಬಂದಿದೆ. ಹೊಸ ಎಲೆಕ್ಟ್ರಿಕ್ ಏರ್ಪೋರ್ಟ್ ಟ್ಯಾಕ್ಸಿ ಸೇವೆ ಪರಿಚಯಿಸಲಾಗಿದೆ. ಇದನ್ನ ರೆಫೆಕ್ಸ್ ಈವಿಲ್ಜ್ ನಿರ್ವಹಣೆಯ ಸಂಸ್ಥೆ ಪರಿಚಯಿಸುತ್ತಿದ್ದು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಈ ಹೊಸ ಸೇವೆಗೆ ಚಾಲನೆಯನ್ನ ನೀಡಿದ್ದಾರೆ. ಹೊಸ ಟ್ಯಾಕ್ಸಿ ಸೇವೆ ಇದರಲ್ಲೇನೋ ವಿಶೇಷ ಇದೆ ಅಂತೀರಾ? ಇದರಲ್ಲಿ ನೀವು ಅಚ್ಚರಿಗೆ ಒಳಗಾಗುವ ಆಫರ್ ಕೂಡ ಇದೆ. ಬೆಂಗಳೂರಿನ ಯಾವುದೇ ಪ್ರದೇಶದಿಂದಾದ್ರೂ ಏರ್ಪೋರ್ಟ್ಗೆ ಹೋಗೋದಕ್ಕೆ ಏನಿಲ್ಲ ಅಂದ್ರೂ ಕನಿಷ್ಠ ಸಾವಿರ ರೂಪಾಯಿ ಬೇಕೇ ಬೇಕು. ಆದ್ರೆ ಹೊಸ ಏರ್ಪೋರ್ಟ್ ಆಪರೇಟರ್ ಸಹಯೋಗದಲ್ಲಿ ಏರ್ಪೋರ್ಟ್ ಟ್ಯಾಕ್ಸಿ ಸೇವೆ ಕಲ್ಪಿಸಲಾಗುತ್ತಿದ್ದು, ಈ ಮೂಲಕ ಅತ್ಯಂತ ಕಡಿಮೆ ಬೆಲೆಗೆ ಟ್ಯಾಕ್ಸಿ ಸೇವೆ ನಿಮಗೆ ಸಿಗಲಿದೆ. ಬೆಂಗಳೂರಿನಿಂದ ಏರ್ಪೋರ್ಟ್ಗೆ ಈಗಾಗಲೇ ಇನ್ನೂರು ಎಲೆಕ್ಟ್ರಿಕ್ ಕಾರುಗಳ ಸೇವೆ ಇದೆ. ಇದರೊಂದಿಗೆ ನೂರ ಎಪ್ಪತ್ತು ಎಲೆಕ್ಟ್ರಿಕ್ ಕಾರುಗಳು ಸೇವೆಗೆ ಸೇರ್ಪಡೆಯಾಗಿದೆ. ಬೆಂಗಳೂರಿನ ಯಾವುದೇ ಪ್ರದೇಶದಿಂದಾದ್ರೂ ನೀವು ಬೆಂಗಳೂರಿನ ಯಾವುದೇ ಭಾಗದಿಂದಾದ್ರೂ ಏರ್ಪೋರ್ಟ್ಗೆ ಕೇವಲ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ತಲುಪಬಹುದಾಗಿದೆ. ಆದರೆ ಈ ಕಂಪನಿಯು ಕೆಲವೊಂದು ನಿರ್ದಿಷ್ಟ ಷರತ್ತುಗಳನ್ನು ಸಹ ವಿಧಿಸಿದೆ. ಬಹು ಮಾದರಿಯ ಎಲೆಕ್ಟ್ರಿಕ್ ಟ್ಯಾಕ್ಸಿಗಳನ್ನ ಪ್ರಯಾಣಿಕರು ಬುಕ್ ಮಾಡಿಕೊಳ್ಳಬಹುದು. ಈ ಹೊಸ ಟ್ಯಾಕ್ಸಿ ಸೇವೆಗೆ ಸಂಬಂಧಿಸಿದಂತೆ ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಟ್ವೀಟ್ ಮಾಡಿದ್ದಾರೆ. ರೆಫೆಕ್ಸ್ ಈವಿಲ್ಸ್ ಗ್ರೂಪ್ನಿಂದ ನಿಯೋಜಿಸಲಾಗಿರುವ ನೂರ ಎಪ್ಪತ್ತು ಎಲೆಕ್ಟ್ರಿಕ್ ಕಾರುಗಳ ಸೇವೆಗೆ ಚಾಲನೆ ನೀಡಿರುವುದು ಸಂತೋಷವನ್ನ ಉಂಟು ಮಾಡಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈಗಾಗಲೇ ಅಸ್ತಿತ್ವದಲ್ಲಿ ಇರುವ ಇನ್ನೂರು ಎಲೆಕ್ಟ್ರಿಕ್ ಕಾರುಗಳೊಂದಿಗೆ ಸೇರ್ಪಡೆಯಾಗಲಿದೆ. ನಮ್ಮ ಬೆಂಗಳೂರನ್ನ ಸ್ವಚ್ಛವಾಗಿ ಹಾಗೂ ಹಸಿರೀಕರಣವಾಗಿ ಇರಿಸಿಕೊಳ್ಳಲು ಈ ಸೇವೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಿನಲ್ಲಿ ವಿಮಾನ ಹಾರಾಟಕ್ಕೆ ಮುಂದಾಗಿರುವವರಿಗೆ ಮಾತ್ರವೇ ಅಲ್ಲದೆ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಅನೇಕ ಫುಡ್ ಪಾಯಿಂಟ್ಗಳು ಕೂಡ ಇವೆ. ನಗರದಿಂದ ರಾತ್ರಿ ಲಾಂಗ್ ಡ್ರೈವ್ ಹೋಗಿ ಅಲ್ಲಿ ಕಾಫಿ ಸವಿದು ಬರುವವರಿಗೂ ಕೂಡ ಇದು ಗುಡ್ ನ್ಯೂಸ್ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.